ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಜೀವೇಶ ಭೇದ ಗುಣಮೂರ್ತಿ ಜಗತ್ಸು ಸತ್ವನೀಚೋಚ್ಚ ಭಾವಮುಖನಕಗಣೈಃ ಸಮೇತ ದುರ್ವಾದ್ಯಜಾಪತಿಗಿಲೈರ್ಗುರು ರಾಘವೇಂದ್ರ ವಾಗ್ದೇವತಾ ಸಲಿಲಮೌಲಿಮಲೀಕರೋತು.
ಕಲಿಯುಗದ ಕಾಮಧೇನು ಸಜ್ಜನ ಭಕ್ತರ ಬಾಳಿಗೆ ಬೆಳಕಾಗಿರೋ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಸ್ತೋತ್ರದ ಎರಡನೆಯ ಭಾಗವನ್ನು ಪಠಿಸುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳು ಬಡವ, ಬಲ್ಲಿದ, ಮೇಲು ಕೀಳು, ಜಾತಿ ಮತ ಯಾವುದನ್ನು ಲೆಕ್ಕಿಸದೆ ಮಾನವೀಯತೆಯ ಅನುಕಂಪ, ದೀನ ದಲಿತರ ಮೇಲೆ ಅವರು ತೋರಿರುವ ಸಹಾನುಭೂತಿ ಒಂದೇ ಎರಡೇ ತರ್ಕಕ್ಕೆ ನಿಲುಕದ್ದು. ಕರುಣೆ, ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಮಮತೆ, ಸಹಕಾರ ಅಪಾರವಾದದ್ದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪ್ರೀತಿ, ವಿಶ್ವಾಸ, ಕರುಣೆ, ವಾತ್ಸಲ್ಯ, ಮಮತೆ, ಸಹಕಾರಕ್ಕೆ ಒಳಗಾದವರಲ್ಲಿ ಜಗತ್ತಿಗೆ ನಮ್ಮ ಕನ್ನಡ ಚಲನಚಿತ್ರರಂಗದ ಕೀರ್ತಿ ಪತಾಕೆಯನ್ನು ಹಾರಿಸಿದ ಶ್ರೀ ಗುರುರಾಯರ ಪರಮ ಭಕ್ತರೆನಿಸಿದ ಡಾಕ್ಟರ್ ರಾಜ್ಕುಮಾರ್ ಅವರು ಅಗ್ರಸ್ಥಾನದಲ್ಲಿ ನಿಲ್ಲುತ್ತಾರೆ. ಹಾಗೆಯೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನವರಸ ನಾಯಕ ಜಗ್ಗೇಶ್ ರವರೂ ಕೂಡ. ಇವರು ಶ್ರೀ ಗುರುರಾಯರ ಪರಮ ಭಕ್ತರು ಅನ್ನುವುದಕ್ಕಿಂತ ಪರಮ ಶಿಷ್ಯರು ಎಂದರೆ ಅತಿಶಯೋಕ್ತಿಯಲ್ಲ ಎಂಬುದು ನಮ್ಮ ಭಾವನೆ. ಇವರ ನರನಾಡಿಯ ರಕ್ತದ ಪ್ರತಿಯೊಂದು ಕಣ ಕಣದಲ್ಲೂ, ಉಸಿರಾಡುವ ಪ್ರತಿಯೊಂದು ಅಣು ಅಣುವಿನಲ್ಲೂ ಶ್ರೀ ಗುರುರಾಯರೇ ತುಂಬಿಕೊಂಡಿದ್ದಾರೆ. ಅಷ್ಟೊಂದು ಶ್ರೀ ಗುರುರಾಯರನ್ನು ಶ್ರೀಯುತ ಜಗ್ಗೇಶ್ರವರು ಪೂಜಿಸಿ, ಧ್ಯಾನಿಸಿ, ಗೌರವಿಸಿ ಸಂತೃಪ್ತರಾಗುತ್ತಾರೆ. ಇವರ ಬೆಳಗಿನ ಜಾವ ಪ್ರಾರಂಭವಾಗುವುದು ಶ್ರೀ ಗುರುರಾಘವೇಂದ್ರಾಯ ನಮಃ ಎಂಬ ನಾಮಸ್ಮರಣೆಯಿಂದಲೇ. ತಮ್ಮ ಕಷ್ಟ, ಸುಖ, ದುಃಖ, ದುಮ್ಮಾನ, ಮಾನ, ಅವಮಾನ, ಸನ್ಮಾನ ಏನೇ ಬಂದರೂ ಶ್ರೀ ಗುರುರಾಯರೊಂದಿಗೆ ಹಂಚಿಕೊಳ್ಳುತ್ತಾರೆ ಮತ್ತು ಶ್ರೀ ಗುರುರಾಯರಿಗೆ ಅರ್ಪಿಸುತ್ತಾರೆ. ಅಂತಹ ಪರಮ ಭಕ್ತರಲ್ಲಿ ಒಬ್ಬರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ನಟ, ನವರಸ ನಾಯಕ ಶ್ರೀಯುತ ಜಗ್ಗೇಶ್ ರವರು.
ನಾನು ನಿಮ್ಮೆಲ್ಲರ ಪ್ರೀತಿಯ ಚಲನಚಿತ್ರ ನಟ, ಚಲನಚಿತ್ರ ಸಾಹಿತಿ ಹಾಗೂ ನಿರ್ದೇಶಕ ತನ್ಮಯ ಸನಂತ್ ಕುಮಾರ್ನ ವಂದನೆಗಳು. ನಾನು ನವರಸ ನಾಯಕ ಜಗ್ಗೇಶ್ರವರ ಸುಷ್ಮಾ ಫಿಲಮ್ಸ್ ಪ್ರೊಡಕ್ಷನ್ ಹೌಸ್ನಲ್ಲಿ ಅವರ ಸುಮಾರು ಚಿತ್ರಗಳಿಗೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಕೆಲಸ ಮಾಡಿದ್ರಿಂದ ಅವರೊಡನೆ ತುಂಬ ಒಡನಾಡಿಯಾಗಿದ್ದು, ಅವರು ಶ್ರೀ Guru Raghavendra ಸ್ವಾಮಿಗಳ ಬಗ್ಗೆ ಮಾತನಾಡುವ ಪರಿ ತುಂಬ ಅಮೋಘವಾದದ್ದು. ಇವರು ಶ್ರೀ Guru Raghavendra ಸ್ವಾಮಿಗಳ ಬಗ್ಗೆ ದಿನಗಟ್ಟಲೆ ಮಾತನಾಡ್ತಾರೆ ಮತ್ತು ಇವರು ಅವರ ಪರಮ ಭಕ್ತರಾಗಿದ್ದರಿಂದ ಪುಟಗಟ್ಟಲೆ ಮಾತನಾಡ್ತಾರೆ, ಯಾವುದಕ್ಕೂ ಹಿಂಜರಿಯುವುದೇ ಇಲ್ಲ. ಇಂತಹ ಮಹಾನಟರಿಗೆ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ ಮತ್ತು ಅವರ ದಿವ್ಯ ದೃಷ್ಟಿ ನಮ್ಮ ನವರಸ ನಾಯಕ ಜಗ್ಗೇಶ್ ಅವರ ಮೇಲಿದೆ ಅಂತ ಹೇಳೋದಕ್ಕೆ ನನಗೆ ಸಂಪೂರ್ಣ ಹೆಮ್ಮೆಯಾಗುತ್ತದೆ. ಅದು ಅವರ ನಡವಳಿಕೆಯಲ್ಲೂ ಎದ್ದು ಕಾಣುತ್ತದೆ. ಇದರ ಮುಖಾಂತರ ಅವರು ಸಮಾಜವನ್ನು ತಿದ್ದುವಂಥ ಕಾರ್ಯಕ್ರಮಗಳನ್ನು ತುಂಬ ಮಾಡಿದ್ದಾರೆ. ಅದು ಎಲ್ಲರಿಗೂ ಸಂತೋಷದ ಸಂಗತಿ. ಇಂತಹ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ನಟ ಶ್ರೀಯುತ ನವರಸ ನಾಯಕ ಜಗ್ಗೇಶ್ರವರು ಮಂತ್ರಾಲಯದ ಭವ್ಯವಾದ ವೇದಿಕೆಯಲ್ಲಿ ಶ್ರೀಗಳ ಎದುರೇ ತಮಗಾದ ಮಂತ್ರಾಲಯದಲ್ಲಿ ಪವಾಡಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸಜ್ಜನರ ಭಕ್ತರಾದ ನಾವು ನೀವೆಲ್ಲ ಅವರ ಬಾಯಿಂದಲೇ ಕೇಳಿ ನಾವು ಕೂಡ ಶ್ರೀ ಗುರುರಾಯರ ಕೃಪೆಗೆ ಪಾತ್ರರಾಗೋಣ.
ಯಾವತ್ತೂ ಕೂಡ ಶ್ರಮವಿಲ್ಲದೆ, ಕಷ್ಟಪಡದೆ, ಸುಖವಾಗಿ ನಿಂತು ನನಗಿದು ಕೊಡಿ ಅಂದರೆ ಖಂಡಿತ ರಾಯರು ಕೊಡೋದಿಲ್ಲ. ರಾಯರು ಕೊಡೋದು ಮಾತ್ರ ಶ್ರಮಜೀವಿಗಳಿಗೆ, ಶ್ರದ್ಧಾವಾನ್ಗಳಿಗೆ, ಜೀವನವನ್ನು ಅರ್ಥ ಮಾಡಿಕೊಂಡವ್ರಿಗೆ, ಜೀವನದ ಒಂದು ಗುರಿಯನ್ನು ಇಟ್ಟು ನಡೆಯೋರಿಗೆ. ಕೂತಲ್ಲೇ ಕೂತು ರಾಯರೇ ನನಗೆ ಕೊಟ್ಬಿಡು ಅಂದರೆ ರಾಯರು ಕೊಡೋದಿಲ್ಲ. ರಾಯರು ಆಶೀರ್ವಾದ ಮಾಡಿದ್ರೆ ಯಾವ ಥರ ಮಾಡ್ತಾರೆ ಅಂದರೆ ನಿಮಗೆ ಒಂದು ಗುರಿ ಹುಟ್ಟುತ್ತೆ ಮನಸ್ಸಿನಲ್ಲಿ, ಒಂದು ರಾಜನಡೆ ಸಿಗುತ್ತೆ. ಮುಂದೆ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ ಅಡೆತಡೆ ಇಲ್ಲದೆ ಇರೋ ಥರ ರಾಯರು ನಿಮ್ಮ ಬೆಂಗಾಲವಾಗಿ ಬರ್ತಾನೇ ಇರ್ತಾರೆ. ಇಲ್ಲಿ ಕರ್ಕೊಂಡು ತಳ್ತಾ ಇರ್ತಾರೆ ನಿಧಾನಕ್ಕೆ. ನನ್ನ ಪ್ರಕಾರ ಒಂದು ದಿನದಲ್ಲಿ ಯಾವುದಾದ್ರೂ ಸೊಸಿ ಮರವಾದರೆ ಅದು ನೆರಳು ಕೊಡೋದಿಲ್ಲ, ಅದು ಉಳಿಯೋದು ಇಲ್ಲ. ಆ ಸೊಸಿ ಮಳೆ, ಚಳಿ, ಗಾಳಿ ಎಲ್ಲದಕ್ಕೂ ಕೂಡ ಹೊಂದ್ಕೋಬೇಕು ಅಂದರೆ ಸಮಯ ಬೇಕು. ದೊಡ್ಡ ಸಮಯ ಆದಾಗ ಅದು ಒಂದು ದೊಡ್ಡ ಆಲದ ಮರವೋ ಇನ್ನೊಂದು ಆಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಈ ಪ್ರಶ್ನೆ ಕೇಳುವಂಥ ಎಲ್ಲ ನನ್ನ ಸಾಮಾಜಿಕ ಜಾಲತಾಣದ ಸ್ನೇಹಿತರಿಗೆ ನಾನು ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೂತಲ್ಲಿ ನಿಂತಲ್ಲಿ ಭಾಳ ಪ್ರಾಮಾಣಿಕವಾಗಿ ನಾನೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ನಂಗೆ ಸಹಾಯ ಮಾಡಿ ಅಂತ ರಾಯರು ಕೇಳಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಹಾಯ ಮಾಡ್ತಾರೆ.
ಯಾವತ್ತು ನಾವು ಯಾರನ್ನೋ ಒಬ್ಬರನ್ನ ನೋಡಿ ಅವನಿಗೆ ನಾನು ಆಗಬೇಕು, ಅವನ ಆಸ್ತಿ ನಂಗೆ ಬರಬೇಕು, ಈ ಥರ ಕೆಟ್ಟ ದುರಾಲೋಚನೆ ಇಟ್ಕೊಂಡ್ಬಿಟ್ಟು ರಾಯರಿಗೆ ನೀವು ಪ್ರಾರ್ಥನೆ ಮಾಡಿದ್ರೆ ನಯಾ ಪೈಸಾ ಕೂಡ ಬರೋದಿಲ್ಲ, ಬಂದರೂ ಅದು ಉಳಿಯೋದು ಇಲ್ಲ. ಭಾಳ ಶಿಸ್ತಿನಿಂದ ಶ್ರದ್ಧೆಯಿಂದ ನೀವು ಮಾಡೋ ಕೆಲಸದ ಮೇಲೆ ಈ ಕೆಲಸವೇ, ಈ ಕಾಯಕವೇ ಕೈಲಾಸ ಅಂತ ಮಾಡಬೇಕು. ಹಾಗಾದರೆ ಮಾತ್ರ. ನನ್ನ ಪ್ರಥಮ ಓಂ ಪ್ರಥಮ ಒಂದು ಸೀನು, ಆ ಸೀನು ಶ್ರದ್ಧೆಯಿಂದ ಆ್ಯಕ್ಟ್ ಮಾಡಿದೆ. ಒಂದು ಎರಡು ಮೂರು ಸೀನು ಶ್ರದ್ಧೆಯಿಂದ ಆ್ಯಕ್ಟ್ ಮಾಡಿದೆ. ಕಾಸೇ ಕೊಡ್ತಾ ಇರಲಿಲ್ಲ, ಶ್ರದ್ಧೆಯಿಂದ ಮಾಡ್ತಾಯಿದ್ದೆ. ಒಂದೇ ಒಂದು ಚಿತ್ರಾನ್ನ ಪ್ಯಾಕೆಟ್ ತೊಗೊಂಬಂದು ನಾನು ನನ್ನ ಹೆಂಡತಿ ಹಂಚ್ಕೊಂಡು ತಿಂತಾಯಿದ್ವಿ. ಬೇಜಾರೇ ಮಾಡ್ಕೊತಾ ಇರಲಿಲ್ಲ, ಕಷ್ಟಪಡ್ತಾಯಿದ್ದೆ. ಬಟ್ ಪ್ರತಿಫಲ ಸಿಗ್ತಾ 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 ಹೆಂಗೆ ಅಂದರೆ ಯಾರೋ ತಳ್ಳೋರು ನನ್ನ, ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು. ಹಿಂದೆ ತಿರುಗಿ ನೋಡಿದ್ರೆ ಯಾರೋ ಒಬ್ರು ಇರೋರು, ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಅವ್ರು ಯಾರು ಅಂದರೆ ರಾಯರೇ. ಅವ್ರು ಯಾವತ್ತೂ ಇರ್ತಾರೆ ನಮ್ಮ ಜೊತೆ. ಹಾಗಾಗಿ ನಾನು ನನ್ನ ಬದುಕನ್ನೇ ರಾಯರಿಗೆ ಅರ್ಪಿಸ್ಕೊಂಡ್ಬಿಟ್ಟಿದ್ದೀನಿ. ಕನಸಿನ ಮಾತು ನಾನು, ನೀವು ನಂಬೋದಿಲ್ಲ, ಇಂಥ ವೇದಿಕೆಗಳಲ್ಲಿ ಹೇಳಬೇಕು, ನಂಬಿಕೆ ಹುಟ್ಟುತ್ತೆ, ಅದಕ್ಕೆ ಹೇಳಲೇಬೇಕು. ನಾನು ರಾಜಕಾರಣವನ್ನು ಇಷ್ಟಪಟ್ಟು ಬಂದವನಲ್ಲ, ಯಾವುದೇ ಕಾರಣಕ್ಕೂ ನಾನು ರಾಜಕೀಯದಲ್ಲಿ ಬೆಳಿಬೇಕು ಅಂತ ಬಂದವನಲ್ಲ. ನಾನು ಉತ್ತಮ ಕಲಾವಿದನಾಗಿ ಕಡೆಯವರೆಗೂ ಆ್ಯಕ್ಟ್ ಮಾಡಬೇಕು ಅಂತ ಬಂದವನು. ಆದರೆ ಜಾತಕದ ಯೋಗವೋ ಏನೋ ಗೊತ್ತಿಲ್ಲ, ನನ್ನ ಗುರುಗಳು ಗೊತ್ತು, ಕೇಂದ್ರ ಹತ್ತನೇ ಮನೆ ಅಂದರೆ ಅದು ಕೇಂದ್ರ, ಅಲ್ಲೇ ಬಂದು ಸೂರ್ಯ ಕುತ್ಕೊಬಿಟ್ಟಿದ್ದಾನೆ, ಏನೂ ಮಾಡೋಕ್ಕಾಗಲ್ಲ, ರಾಜಕೀಯ ಸಿಗಲೇಬೇಕು ಅದಕ್ಕೆ. ಸೊ ಹಾಗಾದಾಗ ಕೆಲವು ಬಾರಿ ಹಾಗೆ ಕೆಲವು ಬಾರಿ ನನ್ನ ಕೈ ಕಾಲು ಎಲ್ಲ ಕಟ್ಟಾಕಿದ್ರು. ಇದು ಒಂಥರ ಅಪಮಾನ ಅಂತ ಅನ್ನಿಸ್ತು ನನಗೆ. ಯಾರು ಹೇಳ್ಬೇಕು complaint, I want to tell this complaint to my boss, ರಾಯರಿಗೆ ಹೇಳಬೇಕು ಕಂಪ್ಲೇಂಟ್ನ ಅಂತ ಹೇಳಿ ಬಂದೆ ಇಲ್ಲಿಗೆ. ಇಲ್ಲಿ ಬಂದು ಮೂರು ದಿನ ಸಂಕಲ್ಪ ಸೇವೆ ಮಾಡ್ತಾ ಇದ್ದೆ. ಎಂಥ ಮ್ಯಾಜಿಕ್ ನಡೆದಿದ್ದಾವೆ ಅಂದರೆ ನೋಡಿದವರೆಲ್ಲ ಇಲ್ಲಿ ಕೂತವ್ರೆ ನಮ್ಮ ಹುಡುಗರು. ನಾನು ಮಧ್ಯರಾತ್ರಿ ಮೂರು ಗಂಟೆಗೆ ಇಲ್ಲಿ ಸೇವೆ ಮಾಡೋದು, ಯಾಕಂದರೆ ಯಾರೂ ಇರಲ್ಲ, ನೆಮ್ಮದಿಯಾಗಿ ಮಾಡಬೇಕು ಅನ್ನೋ ಒಂದು ಆಸೆ. ಈ ಕಲಾವಿದರಿಗೆ ಒಂದು ಶಾಪ ಏನಂತಂದರೆ, ಅವ್ರನ್ನ ಕಂಡ್ರೆ ಪ್ರೀತಿ ಎಲ್ಲರಿಗೂ. ಅವರು ಒಂದು ಸಾವಿನ ಮನೆಯಲ್ಲಿ ಯಾರೋ ಸತ್ತೋಗಿದ್ರು ಕೂಡ, ಸರ್ ಒಂದು ನಿಮಿಷ ಆಮೇಲೆ ಹಳ್ಳಿ ಒಂದು ಸೆಲ್ಫಿ ಕೊಡಿ ಅಂತಾರೆ. ದೇವಸ್ಥಾನಕ್ಕೆ ನೆಮ್ಮದಿಯಿಂದ ಪೂಜೆ ಮಾಡ ಗುರು, ಆಮೇಲೆ ನಮಸ್ಕಾರ ಮಾಡು ಗುರು, ಒಂದು ಸೆಲ್ಫಿ ಗುರು ಅಂತಾರೆ. ಅವ್ರಿಗಿಷ್ಟ, ನಮಗೆ ಕಷ್ಟ. ಸೊ ಹಾಗಾಗಿ ಮಧ್ಯರಾತ್ರಿ ಮಾಡೋದು. ಮಧ್ಯರಾತ್ರಿ ಗುರುಗಳಿಗೆ ಹೇಳ್ತಾ ಇದ್ದೀನಿ, ಮಧ್ಯರಾತ್ರಿ ನಾನು ಸುಮಾರು ಮೂರು ಮೂರುವರೆ ನಾನು ಸೇವೆ ಮಾಡ್ತಾ ಇದ್ದೀನಿ. ನಮ್ಮ ಹುಡುಗರು ಇಲ್ಲೇ ಕೂತವ್ರೆ ನೋಡಿರೋರು, ಯಾರೋ ಗೊತ್ತಿಲ್ಲ, ಬಹಳ ವಿಚಿತ್ರವಾಗಿದ್ದಾರೆ, ದಾಡಿ ಗಿಡಿ ಎಲ್ಲ ಬಿಟ್ಕೊಂಡಿದ್ದಾರೆ, ಬಹಳ ರಭಸವಾಗಿದ್ದಾರೆ. ರೇ ಮಿಸ್ಟರ್ ಬನ್ರಿ ಲೇ ಅಂತ ಕರೆದ್ರು. ನನ್ನ ಸ್ವಾಮಿ, ಯಾಕೆ ಸ್ವಾಮಿ ಅಂದೆ. ಹೆದರಬೇಡ್ರಿ, ಯಾವ ಶತ್ರುಗಳು ನಿಮ್ಮ ಮುಂದೆ ನಿಲ್ಲೋದಿಲ್ಲ, ನಿಂತವರೆಲ್ಲ ಸರ್ವನಾಶ ಆಗ್ತಾರೆ, ರಾಯರು ನಿಮ್ಮ ಬೆನ್ನಿಂದ ಇದ್ದಾರೆ, ಹೋಗ್ರಿ. ಈ ಧ್ವನಿಯಲ್ಲಿ ಯಾರೋ ಕಿರ್ಚಿದ್ರು, ಭಯ ಆಗೋಯ್ತು ನನಗೆ. ಕೈ ಮುಟ್ಕೊಂಡು ನೋಡ್ತಾ ಇದ್ದೆ, ಜೋಬಿಂದ ಐನೂರು ರೂಪಾಯಿನ ತೆಗೆದು ಅವ್ರು ಕೊಟ್ಟೆ. ನೋಡಿದ್ರು, ಆಹಾ ಇದು ತಿರುಪತಿ ಶ್ರೀನಿವಾಸನ ದುಡ್ಡು, ನಂದಲ್ಲ, ಏಯ್ ಬಿಸಾಕೋ ತಿರುಪತಿಗೆ, ಒಳ್ಳೇದಾಗತ್ರಿ. ಇದು ಮೊದಲನೇ ದಿನ ನಡೆದಂಥ ಘಟನೆ. ಇದೇನು ಹಿಂಗಾಯ್ತಲ್ಲ, ಯಾರು ಇವರು? ಇದು ಮಧ್ಯರಾತ್ರಿ.
ಎರಡನೇ ದಿನ ಬೃಂದಾವನದ ಮುಂದೆ ನನ್ನ ಗುರುಗಳು ನನ್ನ ಜನ್ಮಾಂತರದ ಪುಣ್ಯ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಧ್ಯಾನ ಮಾಡ್ತಾ ಕೂತಿದ್ದೀನಿ. ಸಾಮಾನ್ಯವಾಗಿ ಬೃಂದಾವನನ ಪ್ರದಕ್ಷಿಣೆ ಮಾಡ್ತಾರೆ. ಯಾರೋ ಒಬ್ಬರು ಮಹನೀಯರು ಅಪ್ರದಕ್ಷಿಣೆ ಮಾಡ್ಕೊಂಬಂದ್ರು. ಹಿಂಗೆ ಬಿಳಿ ಬಟ್ಟೆ ಹಾಕಿದ್ದಾರೆ, ಒಂದು ಕೋಲಿದೆ, ಇಟ್ಕೊಂಡು ನನ್ನೇ ನೋಡಿ ನಕ್ಕರು. ಸೀದಾ ಹೋಗಿ ಅಕ್ಷತೆ ತಗೊಂಡ್ರು. ಜಗ್ಗೇಶ್ ಹೆದರಬೇಡಿ, ರಾಯರು ನಿಮ್ಮ ಬೆನ್ನಿಂದ ಇದ್ದಾರೆ, ನಿಮಗೆ ಬೇಕಾದೆಲ್ಲವೂ ಸಿಗುತ್ತೆ, ಧೈರ್ಯವಾಗಿರಿ, ಅಳಬೇಡಿ. ರಾಯರು ಭಕ್ತರು ಯಾವತ್ತೂ ಅಳಕೂಡ್ದು, ರಾಯರು ನಿಮ್ಮ ಹಿಂದೆ ಇದ್ದಾರೆ ಅಂತ ಎರಡನೇ ದಿನ ಕೊಡ್ತಾರೆ. ನಮ್ಮ ಹುಡುಗರು ನೋಡಿದ್ದಾರೆ, ಇಲ್ಲೇ ಕೂತಿದ್ದಾರೆ. ತಲೆಯೆಲ್ಲ ಬಿಸಿ ಆಯಿತು ನನಗೆ. ಮೂರನೇ ದಿನ ಕೂತ್ಕೊಂಡೆ, ರಾಯರಿಗೆ ಪ್ರಾರ್ಥನೆ ಮಾಡಿದೆ, ರಾಯರೇ ಯಾರ್ಯಾರ ಬಾಯಿಲೋ ಹೇಳಿಸ್ತಾ ಇದ್ದೀರಿ ನೀವು, ನಿಮಗೆ ನಮಸ್ಕಾರ ಮಾಡ್ತೀನಿ, ನಾನು ಯಾವುದೋ ಒಂದು ಬೇಕು ಅಂತ ಕೇಳಲ್ಲ, ನೀವು ನನ್ನ ಜೊತೆ ಇದ್ದೀರಿ ಅನ್ನೋದೊಂದು ನಿರೂಪಣೆ ಬೇಕು. ಎಲ್ಲರೂ ಬಲಗಡೆ ಕೇಳ್ತಾರೆ, ನಾನು ಎಡಗಡೆ ಕೇಳ್ತಾ ಇದ್ದೀನಿ. ಈ ಎಡಗಡೆ ಇರೋತಕ್ಕಂಥ ಹೊಂಬಾಳೆ ನೀವು ನಿಜವಾಗ್ಲೂ ನನ್ನ ಜೊತೆಲಿರೋದಾದರೆ ನನಗೆ ದಯಪಾಲಿಸಿ. I swear. ರಾಯರು ಕೇಳಿಸ್ಕೊತಾ ಇದ್ದಾರೆ ಆ ಮಾತನ್ನ. ಗಡ್ಡ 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 ಶೇಕಾಗತ್ತೆ, ರಪ್ ಅಂತ ಪ್ರಾಣನಾಥ್ ದೇವ್ರ ಮೇಲೆ ಬೀಳುತ್ತೆ. ಪೂಜಾರರು ನೋಡಿದ್ರು, ನನ್ನ ಮಖ ನೋಡಿದ್ರು, ಹೊಂಬಾಳೆ ನಾನು ತಂದು ನನಗೆ ಕೊಟ್ಟರು. ಭಾಳ ಸಂತೋಷ ಆಯಿತು ನನಗೆ. ಇಷ್ಟು ಗಟ್ಟಿಯಾಗಿ ರಾಯರು ನಮ್ಮ ಜೊತೆ ಇರಬೇಕಾದ್ರೆ ಒಂದೊಂದು ಕ್ಷಣನೂ ಕೂಡ ಕೆಟ್ಟದ್ದು ನನ್ನ ಮನಸ್ಸಿನಲ್ಲಿರಬಾರ್ದು ಅಂತೇಳಿ ದಿನಾ ನನ್ನ ಒಳಗಡೆ ಸೋಪ್ ಹಾಕಿ ತೊಳೆಯೋದು, ದಿನಾ ನನ್ನ ಡಿಟರ್ಜೆಂಟ್ ಹಾಕಿ ನನ್ನ ತಲೆನ ತೊಳಿತಾನೇ ಇದ್ದೀನಿ ಒಳಗಡೆ. ನನಗೆ ಕೋಪ ಬರಲ್ಲ, ದ್ವೇಷ ಇಲ್ಲ. ಯಾರು ನನ್ನ ಬೈದರೂ ನಗ್ತೀನಿ, ಯಾರು ನನ್ನ ಹೊಗಳಿದ್ರೂ ನಗ್ತೀನಿ. ನನಗೆ ನಿತ್ಯ ನಿರಂತರ ನನ್ನ ಹೃದಯದ ಬಡಿತ ಹೆಂಗೆ ಬಡ್ಕೊತಾ ಇರುತ್ತೆ, ಅದ್ರ ಜೊತೆ ರಾಯರೇ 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 ಅನ್ನುತ್ತೆ. ಆ ಥರ ನಾನು ಜೀವನ ಮಾಡ್ತಾಯಿದ್ದೀನಿ. ಲಾಸ್ಟ್ ಒಂದು ಮ್ಯಾಜಿಕ್ ನಡೆಯುತ್ತೆ. ನನಗೆ ಎಮ್ ಎಲ್ ಸಿ ಕೇಳು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳನ್ನ ಹೋಗಿ ಕೇಳು, ಶ್ರೀರಾಮುಲನ್ನ ಕೇಳು, ಅಶ್ವತ್ಥನಾರಾಯಣನ ಕೇಳು, ಎಲ್ಲರನ್ನೂ ಹೋಗಿ ಕೇಳಿದೆ. ಎಲ್ಲರೂ ನನ್ನ ಪರವಾಗಿ ನಿಂತರು. ಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ಇರ್ತೀನಿ ಜಗ್ಗೇಶ್ ನಿಮ್ಮ ಜೊತೆ. ಅಶ್ವತ್ಥನಾರಾಯಣ ಹೇಳಿದ್ರು, ಎಲ್ಲ ಹೇಳಿದ್ರು. ಅದಾದ ಮೇಲೆ ನಾನು ಭಾಳ ಕಾತುರನಾಗಿ ಕಾಯ್ತಾ ಇದ್ದೆ, ಯಾಕಂದರೆ ಕನ್ಫರ್ಮ್ಡು ಕೊಡ್ತಾರೆ ಅಂತ ಗೊತ್ತಿತ್ತು ನನಗೆ. ಆದರೆ ಬರಲಿಲ್ಲ, ಅದು ಸಿಗಲಿಲ್ಲ ನನಗೆ. ಆಗ ನನ್ನ ಹೆಂಡತಿ ಕಾಫಿ ಕೊಡೋಕ್ಕೆ ಬಂದು ಬಂದಾಗ ನಾನು ಒಂದು ಹಾಡು ಕೇಳ್ತಾ ಇದ್ದೆ, ನನ್ನ ಕಣ್ಣಲ್ಲಿ ನೀರಿತ್ತು. ಎಂಥ ಬ್ಯೂಟಿಫುಲ್ ಸಾಂಗ್ ಅದಂದರೆ, ಯಾಕೆ ಮೂಕನಾದೋ ಗುರುವೇ, ನೀ ಯಾಕೆ ಮೂಕನಾದೆ ಅಂತ ಆ ಹಾಡು ಕೇಳ್ತಾ ಇದ್ದೆ. ಇವ್ರು ನನ್ನ ನೋಡಿದ್ರು, ಯಾಕೋ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ. ನಾನು ಹೇಳಿದೆ ಅವರಿಗೆ, ನನಗೆ ಯಾವುದೋ ಸಿಕ್ಕಿಲ್ಲ ಅಂತ ಬೇಜಾರಲ್ಲ, ಮೂರು ದಿನ ನಡೆದ ಘಟನೆಯಲ್ಲಿ ರಾಯರು ನನ್ನ ಜೊತೆ ಇದ್ದಾರೆ ಅಂತಂದ್ರಲ್ಲ, ಆ ಮ್ಯಾಜಿಕ್ ಯಾಕೆ ಆಗಿರಲಿಲ್ಲ ಅನ್ನೋದೇ ಬೇಜಾರಷ್ಟೇ, ನಂಗೆ ಸಿಕ್ಕಿದ್ದ ಬಗ್ಗೆ ಬೇಜಾರಿಲ್ಲ ಅಂತ ಹೇಳ್ತಾ ಇದ್ದೆ. Don't believe, all of a sudden ಒಂದು ಫೋನ್ ರಿಂಗ್ ಆಗೋ ಸ್ಟಾರ್ಟ್ ಆಯಿತು, ವಾಟ್ಸಾಪ್ ಕಾಲ್. ನಾನು ಯಾರ ನಂಬರು ಎತ್ತೋದಿಲ್ಲ, ಎತ್ತಲೋ ಬೇಡವೋ ಎತ್ತಲೋ ಬೇಡವೋ ಅಂತ ನೋಡ್ತಾ ಇದ್ದೆ. ಕಡೆಗೆ ನಾನು ಆ ಫೋನ್ನ ಎತ್ತಿದ್ರೆ, ಜಗ್ಗೇಶ್ ಅವರೇ Get ready with your papers, you have been selected for Rajya Sabha ಅನ್ನತಕ್ಕಂಥ ಒಂದು ಫೋನ್ ಬರುತ್ತೆ. See, that is the power of ರಾಯರು. ಅದು ರಾಯರ ಪವರ್.
ಇಷ್ಟೇ ಅಲ್ಲದೆ ಶ್ರೀಯುತ ನವರಸ ನಾಯಕ ನಾಯಕ ನಟ ಜಗ್ಗೇಶ್ರವರು ತಾವು ಗುರುರಾಯರ ಭಕ್ತರಾಗಲು ಅವರ ತಾಯಿಯೇ ಕಾರಣವೆಂದು ರೇಡಿಯೋ ಸಂದರ್ಶನವೊಂದರಲ್ಲಿ ಅವರೇ ಸ್ವತಃ ಹೇಳಿಕೊಂಡಿರುವುದು ಒಂದು ಹೆಮ್ಮೆಯ ವಿಷಯ. ಆ ಮಹಾನ್ ತಾಯಿಯ ಒಂದು ಹೇಳಿಕೆ ಶ್ರೀಯುತ ಜಗ್ಗೇಶ್ರವರನ್ನು ಎಷ್ಟೊಂದು ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಯಿತೆಂಬುದನ್ನು ತಾವೂ ಕೇಳಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ.
ನಮ್ಮ ತಾಯಿಗೆ ಧನ್ಯವಾದ. ನಮ್ಮ ತಾಯಿ ನಾನು ಭಾಳ ಸಂಕಷ್ಟದಿಂದಲೇ ಗಾಂಧಿನಗರದಲ್ಲಿ ಎಲ್ಲರೂ ನನ್ನ ಛೀ ಥೂ ಅಂತ ಎಲ್ಲ ಬೈದು ಆಚೆ ಓಡಿಸುವಂಥ ಸಮಯದಲ್ಲಿ ನಮ್ಮಮ್ಮನ ಹತ್ರ ನಾನು ಹತ್ಕೊಂಡು ಹೇಳ್ತಾ ಇದ್ದೆ, ಅಮ್ಮ ನನಗೆ ಏನೇ ಆದರೂ ಸಿನಿಮಾಗೆ ಬರಬೇಕು, ಯಾರೂ ನನ್ನ ನಂಬೋದು ಇಲ್ಲ, ಇಷ್ಟನೂ ಪಡಲ್ಲಮ್ಮ, ನಾನು ಏನು ಮಾಡಲಿ ಅಂದಾಗ ನಮ್ಮಮ್ಮ ಹೇಳಿದ್ದು ಒಂದೇ, ಅಪ್ಪ ಯಾರ ಹತ್ರ ಹೋಗ್ಬೇಡ, ರಾಯರ ಹತ್ರ ಹೋಗು, ನೀನು ಅಲ್ಲಿ ಹೋಗ್ಬಾ, ನೀನು ಆಮೇಲೆ ನೀನು ಆ ಮ್ಯಾಜಿಕ್ ನೋಡ್ಕೊತೀಯಾ ಅಂತ ನಮ್ಮ ತಾಯಿ ನನಗೆ ಹೇಳಿದಾಗ ನಾನು ಶುರು ಮಾಡಿದೆ ಅಲ್ಲಿ ಹೋಗೋಕ್ಕೆ. ಪ್ರತಿ ನನ್ನ ಜೀವನದಲ್ಲಿ ಒಂದೊಂದು ಸರಿ ನಾನು ಅಲ್ಲಿ ಹೋಗಿ ಬಂದಾಗಲೂ ಮಿರಾಕಲ್ಸ್ಗಳಾಗಿದೆ. ನಾನು ಎಂಬತ್ತು ನಾಲ್ಕನೇ ಇಸ್ವಿನಲ್ಲಿ ಅಲ್ಲಿ ಹೋಗಿ ಮನೆಗೆ ಬರ್ತೀನಿ, ಕೆ ವಿ ಜಯರಾಮ್ ಅವರು ನನಗೆ ಶ್ವೇತ ಗುಲಾಬಿ ಅನ್ನೋ ಒಂದು ಚಿತ್ರದಲ್ಲಿ ಅತಿ ಅದ್ಭುತವಾದಂಥ ಮೇನ್ ವಿಲನ್ ಪಾತ್ರನ ಕೊಡ್ತಾರೆ. ಅದು ನಾನು ಕೊಡೋಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ ನನಗೆ ಕೊಡೋದಕ್ಕೆ. ಯಾಕೆ ಅಂದರೆ ನಾನು just twenty one years old. ಆ ಪಾತ್ರಕ್ಕೆ ಯಾರ್ಯಾರೋ ದೊಡ್ಡ ದೊಡ್ಡವರು ಪ್ರಯತ್ನ ಪಟ್ಟಿದ್ದಾರೆ, ಯಾರೂ ಸಿಕ್ಕದೇ ಇದ್ದಾಗ ಅವ್ರಿಗೆ ಅದೇನು ಹಠ ಬಂತು, ನಾನು ಇವನ್ನ ಹಾಕ್ತೀನಿ ಅಂತ. ಎರಡನೇದು ಏನಂದರೆ ಎಲ್ಲ ಗ್ರೂಪ್ ವಿಲನ್ಗಳ ಥರ ಮಾಡಿಬಿಟ್ರು ನಮಗೆ. ರಣಧೀರ ಐದು ಜನ, ರಣರಂಗ ಐದು ಜನ, ಈ ಥರ ಎಲ್ಲ ಎಲ್ಲಿ ಕರೆದ್ರು ಬರೀ ಗ್ಯಾಂಗ್ ಥರ ಕರೆಯೋರು. ಆಗ ನನ್ನ ಮನಸ್ಸಿನಲ್ಲಿ ಒಂದು ಭಾವ ಮೂಡಿದ್ದೇನು ಅಂದರೆ, ಏನು ಬರೀ ಹಿಂಗೆ ಗುಂಪಲ್ಲೇ ಮಾಡ್ಕೊಂಡಿದ್ರೆ ನಾನು ಉದ್ಧಾರ ಆಗೋದು ಯಾವಾಗ? ಸೊ ನಾನು ಮತ್ತೆ ರಾಯರ ಹತ್ರ ಹೋಗಿ ನಾನು ಪ್ರಾರ್ಥನೆ ಮಾಡ್ಕೊಂಡು ಬರ್ತೀನಿ. ಕೃಷ್ಣಾನಿ ಕುಣಿದಾಗ ಅನ್ನೋ ಚಿತ್ರದಲ್ಲಿ ದ್ವಾರಕೀಶ್ವರ ಪರಮ ರಾಯರ ಭಕ್ತರು ನನಗೆ ಅತಿ ಅದ್ಭುತವಾದಂಥ ಮೇನ್ ವಿಲನ್ ಪಾತ್ರವನ್ನು ಕೊಡ್ತಾರೆ. ಅದು ನನ್ನ ಬದುಕಿನ ದಿಕ್ಕೇ ಬದಲಾಯಿಸು. ಸರಿ, ಎಲ್ಲರೂ ಹೀರೋಗಳು ಆಗ್ತಿದ್ದಾರೆ, ನಮಗೂ ಒಂದು ಸಣ್ಣ ತೆವಲಿದೆ, ಆಗ್ಬಿಟ್ರೆ ಸರಿ ಇರುತ್ತಲ್ಲ ಅಂತ ಹೇಳಿ ನಾನು ಭಾಳ ಹೈಯೆಸ್ಟ್ ಪೇಮೆಂಟ್ ತೊಗೊಂಡಂಥ ಕ್ಯಾರೆಕ್ಟರ್ ಆರ್ಟಿಸ್ಟ್ ಕನ್ನಡ ಚಿತ್ರರಂಗದಲ್ಲಿ. ಅವತ್ತಿನ ಕಾಲಕ್ಕೆ ಎರಡು ಲಕ್ಷ ಸಂಬಳ ತಗೋತಾ ಇದ್ದೆ. ಅದನ್ನೆಲ್ಲವೂ ಸೇರಿಸಿಟ್ಟು ಬಂಡಾರ ಗಂಡ ಅನ್ನೋ ಒಂದು ಚಿತ್ರ ನಾನು ನಮ್ಮ ಭಾವ ಪ್ರೊಡ್ಯೂಸ್ ಮಾಡಿದ್ವಿ. ಆನ್ those days ಹದಿನಾಲ್ಕು ಲಕ್ಷ ಖರ್ಚು ಮಾಡಿದ್ವಿ. ಒಬ್ಬರು ತಗೊಂಡಿಲ್ಲ ಪಿಕ್ಚರು, ಎಲ್ಲ ಅಣಗಿಸ್ತಾ ಇದ್ರು. ಅವತ್ತಿನ ನನ್ನ ಸಹಪಾಠಿಗಳು ಅಂತ ಏನು ಅನಿಸ್ಕೊಂತಾರೆ, ಇವತ್ತು ಎಲ್ಲ ಹಿರಿಯರಾಗಿದ್ದಾರೆ, ನನ್ನ ವಯಸ್ಸಿನ ಮೀರು ಜಾಸ್ತಿ ಆಗಿದೆ. ಅವರೆಲ್ಲ ನಂಗೆ ಬೈದರು, ನಿಂಗೆ ಬೇಕಾಗಿತ್ತಾ ಇದು, ಎಷ್ಟು ಚೆನ್ನಾಗಿದ್ದೆ ನೀನು ಕ್ಯಾರೆಕ್ಟರ್ ಆರ್ಟಿಸ್ಟ, ಕೈ ತುಂಬ ಸಂಬಳ ತಗೊಂತಾ ಇದ್ದೆ, ನಿನಗೆ ಯಾಕೆ ಈ ಹೀರೋ ಆಗುವಂಥ ಹಣೆ ಬರ ಅಂತೆಲ್ಲ ಅಂದರು. ಬಟ್ ನಾನು ಧೃತಿಗೆಡಲಿಲ್ಲ, ಭಯ ಬೀಳಲಿಲ್ಲ. ಸ್ಟ್ರೇಟ್ ನಾನು ರಾಯರ ಹತ್ರ ಹೋಗಿ, ಅವತ್ತಿನ ದಿನ ರೀಲ್ ಸಿಸ್ಟಮ್ ಇದ್ದಿದ್ದು, ಇಡೀ ಸಿನಿಮಾ ರೀಲ್ನ ಒಂದು ಡಬ್ಬದಲ್ಲಿ ಹಾಕಿ ನನ್ನ ತಲೆ ಮೇಲಿಟ್ಟು ಮೂರು ಪ್ರದಕ್ಷಿಣೆ ಹಾಕಿ ಮಂತ್ರಾಲಯದಲ್ಲಿ ವಾಪಸ್ ತಗೊಂಬಂದು ನಾವು ಮೇನಕಾನಲ್ಲಿ ರಿಲೀಸ್ ಮಾಡ್ತೀವಿ. ಹದಿನಾಲ್ಕು ಲಕ್ಷ ಖರ್ಚು ಮಾಡಿದಂಥ ಚಿತ್ರ ಆವತ್ತಿನ ಕಾಲಕ್ಕೆ ಅರವತ್ತೊಂಬತ್ತು ಲಕ್ಷ ಬರುತ್ತೆ.
ಕೇಳಿ ನೋಡಿ ಪುನೀತರಾದಿರಲ್ಲ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನವರಸ ನಾಯಕ ಶ್ರೀಯುತ ಜಗ್ಗೇಶ್ರವರ ಜೀವನದಲ್ಲಿ ಯಾವ ರೂಪದಲ್ಲಿ, ಯಾವ ವೇಷದಲ್ಲಿ, ಯಾವ ಸಮಯದಲ್ಲಿ ಹೇಗೆ ಬಂದು ಪವಾಡವನ್ನು ಸೃಷ್ಟಿ ಮಾಡಿ ಅವರ ಜೀವನವನ್ನು ಉತ್ತುಂಗ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆಂದು. ಶ್ರೀಯುತ ಜಗ್ಗೇಶ್ ಅವರು ಇನ್ನೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಹತ್ತಿರವಾಗಲಿ. ಶ್ರೀ ಗುರುರಾಯರು ಇವರಿಗೆ ಇನ್ನೂ ಬೇಡಿದ್ದನ್ನೆಲ್ಲ ಅನುಗ್ರಹಿಸಲಿ. ಆಯುಸ್ಸು, ಆರೋಗ್ಯ, ಸಂಪತ್ತು ಎಲ್ಲವನ್ನೂ ಕರುಣಿಸಲಿ. ಇನ್ನೂ ನೂರಾರು ಚಲನಚಿತ್ರಗಳಲ್ಲಿ ಅಭಿನಯಿಸಿ ನಮ್ಮ ಚಲನಚಿತ್ರ ರಂಗವನ್ನು ಇನ್ನೂ ಉತ್ತುಂಗ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿ ಎಂಬುದೇ ನಮ್ಮ S G R S entertainment YouTube ಚಾನೆಲ್ನ ಪ್ರಾರ್ಥನೆ. ಎಲ್ಲರಿಗೂ ಶ್ರೀ ಗುರುರಾಯರು ಒಳ್ಳೆಯದನ್ನುಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.